ಕಾಫಿ ನಾಡಲ್ಲಿ ಕಣ್ಮನ ಸೆಳೆದ ವಾಲಿಬಾಲ್ ಕ್ರೀಡಾಕೂಟ. ಚಿಕ್ಕಮಗಳೂರು ತಾಲೂಕಿನ ಬಿಂಡಿಗ ಮಲ್ಲೇನಹಳ್ಳಿ ಗ್ರಾಮದ ಅಂಬೇಡ್ಕರ್ ಮೈದಾನದಲ್ಲಿ Doctor B R Ambedkar cup Mallenahalli ಇವರ ವತಿಯಿಂದ ನಡೆದ ವಾಲಿಬಾಲ್ ಕ್ರೀಡಾಕೂಟವು ಕಣ್ಮನ ಸೆಳೆಯಿತು.
ಪ್ರೇಕ್ಷಕರು, ಅದೇ ರೀತಿಯಲ್ಲಿ ಕ್ರೀಡಾಪಟುಗಳು ಕೆಲವರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ, ಸಮಾರೋಪ ಸಮಾರಂಭದಲ್ಲಿ.
ಪ್ರಥಮ ಬಹುಮಾನ 20,000, ದ್ವಿತೀಯ ಬಹುಮಾನ 10,000, ತೃತೀಯ ಬಹುಮಾನ 5000, ಚತುರ್ಥ ಬಹುಮಾನ ಆಕರ್ಷಕ ಟ್ರೋಫಿ ನೀಡಿ ಗೌರವಿಸಲಾಯಿತು. ಈ ಕ್ರೀಡಾಕೂಟಕ್ಕೆ ಜಿಲ್ಲೆಯ ಮೂಡಿಗೆರೆ, ತರೀಕೆರೆ, ಚಿಕ್ಕಮಗಳೂರು, ಕಡೂರು, ಬೀರೂರು ಹೀಗೆ ಅನೇಕ ತಾಲೂಕುಗಳಿಂದ ಆಟಗಾರರು ಆಗಮಿಸಿ ಕ್ರೀಡಾಕೂಟಕ್ಕೆ ಪಾಲ್ಗೊಂಡು ಸಂತೋಷದಿಂದ ಆಟವಾಡಿ ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು.